ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಅಬ್ಬರದ ಪ್ರಚಾರವನ್ನ ನಡೆಸಿದ್ದಾರೆ. ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಸಮಾವೇಶವನ್ನ ನಡೆಸಿದ್ರು. ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿ ಅಬ್ಬರದ ಪ್ರಚಾರ. ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಸಮಾವೇಶ. ಪ್ರಜ್ವಲ್ ಪರ ಮಾಜಿ ಸಿಎಂ ಕುಮಾರಸ್ವಾಮಿ ಅಖಾಡಕ್ಕಿಳಿದಿದ್ದಾರೆ. ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ ನಡೆದಂತ ಸಮಾವೇಶ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಹನ್ನೊಂದು ತಿಂಗಳಾಗಿದೆ. ರೈತರ ಪರವಾಗಿ ಕಾಂಗ್ರೆಸ್ ಏನೂ ಕೆಲಸ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಬರ ತಾಂಡವವಾಡತ್ತೆ. ನೀವು ಉಚಿತವಾಗಿ ಏನಾದರೂ ಕೊಟ್ಟಿದ್ರೆ ಅದು ಬರಗಾಲ ಮಾತ್ರ. ಕರ್ನಾಟಕದಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲಿಸಿ ಅಂತ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಪ್ರಜ್ವಲ್ ರೇವಣ್ಣ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಚುನಾವಣೆಗಳಿದ್ದಾವೆ. ಆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಹಾಸನ ಜಿಲ್ಲೆಯೂ ಸಹ ಈ ಒಂದು ಲೋಕಸಭಾ ಕ್ಷೇತ್ರದ ಮೊದಲನೇ ಹಂತದ ಚುನಾವಣೆ ಇರತಕ್ಕಂಥದ್ದು. ಇವತ್ತಿನ ಈ ಒಂದು ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ರಾಮನಾಥಪುರ ಭಾಗದ ಎಲ್ಲ ನನ್ನ ತಂದೆ ತಾಯಿಂದಿರ, ಯುವಕ ಸ್ನೇಹಿತರ ಸಮ್ಮುಖದಲ್ಲಿ ಮಂಜಣ್ಣ ಅವರ ನಾಯಕತ್ವದಲ್ಲಿ ಇವತ್ತಿನ ದಿನ ಒಂದು ಸಭೆಯನ್ನ ಏರ್ಪಾಡು ಮಾಡೋದ್ರ ಮುಖಾಂತರ ಜಾತ್ಯತೀತ ಜನತಾದಳದ ಮತ್ತು ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರೇನು ಸ್ಪರ್ಧೆಯಲ್ಲಿದ್ದಾರೆ, ಅವರ ಪರವಾಗಿ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಜನತೆಗೆ ಈ ಒಂದು ವೇದಿಕೆಯ ಮುಖಾಂತರ ಮತವನ್ನ ಕೇಳ್ತಕ್ಕಂಥ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಇಂಥ ಒಂದು ಉರಿ ಬಿಸಿಲಿನಲ್ಲಿ ಬಹುಶಃ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಯಿಂದ ತಾವೆಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ, ಒಂಬತ್ತು ಗಂಟೆಯಿಂದ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವೇದಿಕೆ ಮೇಲೆ ಈಗಾಗಲೇ ಉಪಸ್ಥಿತರಿದ್ದು ಬಹಳ ಮುಂಚೆನೇ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಂಥ ಹಿರಿಯರು ಮತ್ತು ನಮ್ಮ ಪಕ್ಷದಲ್ಲಿ ಪಕ್ಷದ ಅಧ್ಯಕ್ಷರಾಗೂ ಸ್ವಲ್ಪ ದಿನ ಕೆಲಸವನ್ನು ನಿರ್ವಹಣೆ ಮಾಡಿದಂಥ ವಿಧಾನ ಪರಿಷತ್ತಿನ ಸದಸ್ಯರು, ಮಾಜಿ ಸಚಿವರು ಆಗಿರ್ತಕ್ಕಂಥ ವಿಶ್ವನಾಥ್ ಅವರು ಈಗಾಗಲೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿ ಮೈಸೂರಿನ ಸಭೆಗೆ ನಿರ್ಗಮಿಸಿದ್ದಾರೆ.
ಅವರ ಜೊತೆಯಲ್ಲಿ ಪ್ರಜ್ವಲ್ ಅವರು ಮಾತನಾಡಿದ್ದಾರೆ, ಅವರು ಬೇರೊಂದು ಸಭೆಗೆ ಹೋಗಿದ್ದಾರೆ. ರೇವಣ್ಣ ಅವರು ಮತ್ತು ಮಂಜಣ್ಣ ಅವರು ಇದೀಗ ತಾನೇ ಅವರ ಕೆಲವು ಭಾವನೆಗಳನ್ನು ವ್ಯಕ್ತಪಡಿಸಿ, ಮಂಜಣ್ಣ ಅವರು ಸಹ ಸ್ವಲ್ಪ ರೇವಣ್ಣ ಅವರಿಗೆ ಜಿಲ್ಲೆಯಲ್ಲಿ ಅರ್ಕಲ್ಗೂಡಿಗೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳು ಸಹಕಾರ ಸಿಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ರೇವಣ್ಣ ಅವರಿಗೆ.
ನಾನು ಆಗ್ಲೇ ಸುಮಾರು ಎಂಟು ತಿಂಗಳಿಂದ ಇಡೀ ಜಿಲ್ಲೆಯಲ್ಲಿ ಎಲ್ಲ ಪ್ರತಿಯೊಂದು ಪಂಚಾಯತಿಗಳಿಗೆ ಹೋಗುವಂತ ಕೆಲಸನ ಮಾಡ್ತಾ ಇದ್ದೀನಿ. ಒಂದ್ ಸ್ವಲ್ಪ ಕೆಮ್ಮಿದೆ ನನಗೆ, ಯಾಕಂದ್ರೆ ಬಹಳಷ್ಟು ಕಡೆ ಹೋದಂತ ಸಂದರ್ಭದಲ್ಲಿ ಧೂಳು ಮತ್ತೆ ಕುಡಿಯೋ ನೀರಿನ ಸಂದರ್ಭದಲ್ಲಿ ಇದ್ದಂತ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಕಡೆ ಹೋದಂತ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಕೆಮ್ಮುಗಳು ಹೆಚ್ಚಾಗಂತ ನಿಟ್ಟಲಾಗಿದೆ ಇವತ್ತು. ಹಾಗಾಗಿ ಭಾಷಣ ಮಾಡ್ಬೇಕಾದ್ರೆ ಕೆಮ್ಮಿದ್ರೆ ದಯವಿಟ್ಟು ಕ್ಷಮಿಸ ಅಂತ ಕೆಲಸ ಮಾಡ್ಬೇಕಾಗತ್ತೆ. ಇವತ್ತು ಬಹಳ ಜನ ಮಾತಾಡ್ತಾರೆ, ಮಂಡ್ಯದಲ್ಲೂ ಬಹಳ ಜನ ಹೇಳಿಕೆ ಕೊಡೋಗಳನ್ನ ನೋಡಿದ್ದೀನಿ ಇವತ್ತು. ಆದ್ರೆ ನಾವೇ ಕುಮಾರಣ್ಣನಿಗೆ ನಾವು ಸಮಯನ ಕೇಳಿದಂತ ಸಂದರ್ಭದಲ್ಲಿ ನಾವು ಕುಮಾರಣ್ಣನಿಗೆ ಕೇವಲ ಎರಡು ಪಾಯಿಂಟ್ ಮೂರು ಪಾಯಿಂಟ್ ಕೊಡಿ ಕುಮಾರಣ್ಣ ಸಾಕು, ನೀವು ಜಾಸ್ತಿ ಬರಬೇಡಿ, ನಿಮ್ಮ ಆರೋಗ್ಯ ಕಡೆ ಗಮನ ಹರಿಸಿ ಅಂತ ಹೇಳಿದಂತ ಸಂದರ್ಭದಲ್ಲಿ, ಇಲ್ಲ ನಾನು ನಿನ್ ಮಗ, ನನ್ನ ಮಗ ಇದ್ದಂಗೆ ನೀನು ನೀನ್ ಖಂಡಿತವಾಗ್ಲೂ ಗೆದ್ದು ಬರ್ಲೇಬೇಕು ಈ ಸರಿ, ಆ ವಿಶ್ವಾಸನ ಮೂಡ್ಸೋ ಅಂತ ಕೆಲಸ ನಾನು ಮಾಡ್ತೀನಿ, ಪ್ರತಿ ಹಳ್ಳಳ್ಳಿಗೆ ಹೋಗುವಂತ ಕೆಲಸನ ಮಾಡ್ತೀನಿ ಅಂತ ಹೇಳಿ ಮೂರನೇ ಬಾರಿ ಇವತ್ತು ಹೃದಯ ಚಿಕಿತ್ಸೆ ಆಗಿದ್ರು ಕೂಡ ಇವತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರನ್ನ ಇವತ್ತು ಎತ್ತಿಡಿ ಅಂತ ಕೆಲಸನ ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡೇ ಮಾಡ್ತೀನಿ ಅನ್ನೋ ಒಂದು ಒಂದು ಸಂಕಲ್ಪನ ಕಟ್ಟಿ ಇವತ್ತು ಮೂಲೆ ಮೂಲೆ ಓಡಾಡೋ ಅಂತ ಕೆಲಸನ ಮಾಡ್ತಿದ್ದಾರೆ. ಇವತ್ತು ಇವತ್ತು ಬಹಳಷ್ಟು ಟೀಕೆ ಮಾಡ್ತಾರೆ, ನಾವು ಚರ್ಚೆ ಮಾಡ್ತಾ ಇದೀವಿ. ಇವತ್ತು ಈ ಕಾಂಗ್ರೆಸ್ ಪಕ್ಷ ನನ್ನ ಹನ್ನೊಂದು ತಿಂಗಳಾಗಿದೆ ಅಧಿಕಾರಕ್ಕೆ ಬಂದು, ಹನ್ನೊಂದು ತಿಂಗಳು ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರು ಕೂಡ ಇವತ್ತು ಯಾವುದೇ ರೀತಿ ರೈತಾಪಿ ಜನತೆಗೆ ಇವತ್ತು ಒಂದೇ ಒಂದು ರೀತಿ ಆಶಾಕಿರಣವಾಗಿ ನಿಲ್ಲ ಅಂತ ಕೆಲಸನ ಮಾಡಿಲ್ಲ. ಇವತ್ತು ನಮ್ಮೆಲ್ಲರಿಗೂ ಗೊತ್ತಿದೆ, ಈಗಾಗ್ಲೇನೆ ಬಹಳಷ್ಟು ಹಳ್ಳಿಗಳು ಕೂಡ ಇವತ್ತು ಬೋರ್ವೆಲ್ಗಳಾಗ್ಲೇ ಬತ್ತೋಗುವಂತ ಪರಿಸ್ಥಿತಿ ಆಗ್ತಾ ಇದೆ. ಇವತ್ತು ಕೆರೆಗಳಲ್ಲಿ ನೀರಿಲ್ಲ, ಇವತ್ತು ನದಿಗಳಲ್ಲಿ ನೀರಿಲ್ಲ. ನಮ್ಮ ಯಾವುದೇ ಸಂದರ್ಭದಲ್ಲೂ ಕೂಡ ಇವತ್ತು ಇಷ್ಟು ಬರಗಾಲನ ನಾವು ಇತಿಹಾಸದಲ್ಲೇ ನೋಡುವಂತ ಕೆಲಸ ಆಗಿರ್ಲಿಲ್ಲ. ಆದ್ರೆ ಬಂಧುಗಳೇ, ಒಂದು ಮಾತ್ರ ಜ್ಞಾಪಕ ಇಟ್ಕೋಬೇಕು, ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದ್ಯೋ ಆಗ ಬರಗಾಲ ಖಚಿತ ಬುದ್ಧಿ ಅನ್ನೋದನ್ನ ಇವತ್ತೆಲ್ಲ ಕಂಡಿರೋ ಅಂತ ಕೆಲಸನ ನಾವು ಮಾಡಿದೀವಿ. ಆದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಮುಂದಿನ ದಿವಸಗಳಲ್ಲಿ ನಮ್ಮ ಕುಮಾರಣ್ಣ ಮತ್ತು ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದಲ್ಲಿ ಖಂಡಿತವಾಗ್ಲೂ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಜಿಲ್ಲೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಕೆಲಸ ಅಂತ ಕೆಲಸನ ನಮ್ಮ ಕಾರ್ಯಕರ್ತರು ಮಾಡಿ ಇವತ್ತು ಒಳ್ಳೆ ಮಳೆ ಬೆಳೆ ಬೆಳೆಯುವಂತ ಕೆಲಸಗಳು ಹಾಗೆ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಆಶಾಕಿರಣವಾಗಿರುವಂತ ರೈತ ಪರ ಇರುವಂತ ಒಂದು ಸರ್ಕಾರ ಬಂದೇ ಬರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.